ಇಂದು ಮಾಧ್ಯಮದಲ್ಲಿ ನಾನು ನೋಡಿದೆ, ಚಿತ್ರದುರ್ಗದಲ್ಲಿ ಗೋವಿಂದ ಕಾರಜೋಳ ಅವ್ರನ್ನ ಸೋಲಿಸಲಿಕ್ಕೆ ಪ್ರಯತ್ನ ಮಾಡಿದರು ಅಂತಕ್ಕಂಥ ವರದಿಯನ್ನು ನೋಡಿದೆ. ಚಿತ್ರದುರ್ಗ ಲೋಕಸಭೆಗೆ ನಾನು ಹೊಸಬ ಮತ್ತು ನಮ್ಮ ಸ್ವಂತ ಊರಿನಿಂದ 350 ಕಿಲೋಮೀಟ್ರ್ ದೂರದ ಜಿಲ್ಲೆ. ಅಲ್ಲಿ ನನ್ನನ್ನು ಪಕ್ಷದ ವರಿಷ್ಠರು ಎಲ್ಲರೂ ಸೇರಿ, ರಾಜ್ಯ ಮತ್ತು ರಾಷ್ಟ್ರ ಎಲ್ಲರೂ ಸೇರಿ ನನ್ನನ್ನು ಲೋಕಸಭೆಗೆ ನಿಲ್ಲಬೇಕು, ಅಭ್ಯರ್ಥಿ ಆಗಬೇಕು ಅಂತ ಆಯ್ಕೆ ಮಾಡಿದರು. ಎಲ್ಲರೂ ಸೇರಿ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ನನ್ನನ್ನು ಗೆಲ್ಲಿಸಿದ್ದಾರೆ. ಎಲ್ಲ ಕಾರ್ಯಕರ್ತರು ಪ್ರಾಮಾಣಿಕವಾಗಿ ಮಾಡಿದ್ದಾರೆ, ವರಿಷ್ಠರು ಕೂಡ ಪ್ರಾಮಾಣಿಕವಾಗಿ ಮಾಡಿದ್ದಾರೆ. ಯಡಿಯೂರಪ್ಪನವರು 3 ಬಾರಿ ಬಂದು ಲೋಕಸಭಾ ಕ್ಷೇತ್ರದಲ್ಲಿ ಪ್ರಚಾರ ಮಾಡಿ ನನ್ನ ಬಗ್ಗೆ ಒಳ್ಳೆಯ ಮಾತುಗಳನ್ನಾಡಿ ನನ್ನ ಗೆಲ್ಲಿಸಲಿಕ್ಕೆ ಅವ್ರ ಕೊಡುಗೆ ಬಹಳಷ್ಟದ. ಅದಕ್ಕಾಗಿ ನಾನು ಈ ಸಂದರ್ಭದಲ್ಲಿ ನನಗಾಗಿ ಮಾಡಿದಂಥ ಎಲ್ಲರನ್ನೂ ಸ್ಮರಿಸ್ತೇನೆ. ಎಲ್ಲರೂ ಒಟ್ಟಾಗಿ ನನಗೆ ಮಾಡಿದ್ದಾರೆ, ಯಾರೂ ಕೂಡ ನನಗೆ ಸೋಲಿಸಲಿಕ್ಕೆ ಪ್ರಯತ್ನ ಮಾಡಿಲ್ಲ. ಮತ್ತು ಜಿಲ್ಲೆಯ ಜನ, ಚಿತ್ರದುರ್ಗ ಜಿಲ್ಲೆಯ ಜನ ಮತ್ತು ನಾಡಿನ ಜನ, ದೇಶದ ಜನ ಮತ್ತೊಮ್ಮೆ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆಗಬೇಕು, ನರೇಂದ್ರ ಮೋದಿಜಿಯವ್ರಿಗೆ ನಾವು ಓಟ್ ಕೊಡಬೇಕು ಅನ್ನೋ ಉತ್ಸಾಹದಲ್ಲಿ ಚುನಾವಣೆಯಲ್ಲಿ ಪಾಲ್ಗೊಂಡು ಮತ ಹಾಕಿ ಆಶೀರ್ವಾದ ಮಾಡಿದಾರೆ. ಅವರೆಲ್ಲರನ್ನೂ ಇವತ್ತು ಸ್ಮರಿಸ್ತೇನೆ. ಅವರೆಲ್ಲರಿಗೂ ಕೂಡ ಯುಗಾದಿ ಹಬ್ಬದ ಶುಭಾಶಯಗಳು. ಸಾಕು, ಏನು ಕಂಟ್ರವರ್ಸಿ ಅದೇನು ಬೇಡ.
ತಮ್ಮನ್ನ ಸೇರಿ ಬೇರೆ ಬೇರೆ ಪ್ರಯತ್ನ ಪಟ್ಟಿದ್ರು,
ಹಾಂ,
ಅಂದ್ರೆ ಲೋಕಸಭೆ ಚುನಾವಣೆಯಲ್ಲಿ ನಿಮ್ಮನ್ನು ಸೇರಿ ಬಹಳಷ್ಟು ಜನ
ಬಹಳಷ್ಟು ಜನರನ್ನ ಸೋಲಿಸಲಿಕ್ಕೆ ಪ್ರಯತ್ನ ಪಟ್ಟಿದ್ರು ಅಂತ ಹೇಳಿದ್ದಾರೆ.
ನಾನು ಕಂಡಂತೆ ಪ್ರಾಮಾಣಿಕವಾಗಿ ಅವರು ಪ್ರಚಾರವನ್ನು ಮಾಡಿದ್ದಾರೆ ಮತ್ತು ಎಲ್ಲರ ಬಗ್ಗೆನೂ ಒಳ್ಳೆಯದನ್ನು ಬಯಸಿದ್ದಾರೆ. ಅಷ್ಟೇ ಅಲ್ಲ, ಅವರು ತಾವು ಇಡೀ ಜೀವನದ ಉದ್ದಕ್ಕೂ ಪಕ್ಷವನ್ನು ಕಟ್ಟಲಿಕ್ಕೆ ಹೋರಾಟ ಮಾಡಿದಂಥವ್ರು. ಅದಕ್ಕಾಗಿ ಅವರು ಹಿರಿಯರಿದ್ದಾರೆ, ಅವ್ರ ಬಗ್ಗೆ ನನಗೆ ಗೌರವ ಇದೆ.
ಈಗ ಯತ್ನಾಳ್ ಅವರ ಆರೋಪ ಏನ್ ಮಾಡಿದ್ರು ಸರ್ ಅಂದ್ರೆ,
ಸರ್, ಯತ್ನಾಳ್ ಅವ್ರ ಉಚ್ಚಾಟನೆ.
ಉಚ್ಚಾಟನೆ.
ಈಗ ಹಾಲಿ ಬಿಜೆಪಿ ಅಧ್ಯಕ್ಷ ಮುರಳಿ ಏನಿದಾರಲ್ಲ, ಅವರು ಪ್ರಚಾರ ಸಭೆಯಲ್ಲಿ ವೇದಿಕೆ ಮೇಲೇನೆ ಜಗಳ ತೆಗೆದಿದ್ರು. ಅಂಥವ್ರನ್ನ ಉದ್ದೇಶಪೂರ್ವಕವಾಗಿ ಚಿತ್ರದುರ್ಗದ ಬಿಜೆಪಿ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ ವಿಜಯೇಂದ್ರ ಅಂತ ಯತ್ನಾಳ್ ಅವರು ಆರೋಪ ಮಾಡ್ತಾರೆ.
ನಾನು ಹೇಳ್ತೇನೆ, ಅಲ್ಲಿ ಯಾರನ್ನೂ ಅಧ್ಯಕ್ಷರನ್ನ ಮಾಡಿಲ್ಲ, ಪೆಂಡಿಂಗ್ ಇದೆ. ಚಿತ್ರದುರ್ಗಕ್ಕೆ ಯಾರನ್ನೂ ಅಧ್ಯಕ್ಷನ ಮಾಡಿಲ್ಲ. ಹಿಂದಿನ ಅಧ್ಯಕ್ಷರು ಮುರಳಿಯವರೇ ಇದ್ದಾರೆ. ಮುರಳಿಯವರು 4-5 ವರ್ಷದಿಂದ ಅಧ್ಯಕ್ಷರಿದ್ದಾರೆ, ಇವತ್ತು ಕೂಡ ಅವರೇ ಅಧ್ಯಕ್ಷರಿದ್ದಾರೆ. ಧನ್ಯವಾದ. ಯಾರ ಬಗ್ಗೆನೂ ಕೆಟ್ಟದ್ದು ಬಯಸೋದು ಬೇಡ, ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ.
ಕ್ಲಾರಿಟಿ ಯೋಜನೆ ಯುಗಾದಿ ಸರ್.